ನಿಮ್ಮಗಳಿಗೆ ಮಾರುಕಟ್ಟೆನ ಫ್ರೀ ಮಾರುಕಟ್ಟೆ ಇವತ್ತು ಕಾಫಿ ಮಾರಾಟ ಮಾಡ್ತಕ್ಕಂಥದ್ದಕ್ಕೆ ಅವತ್ತಿಂದ ಏನು ಸಮಸ್ಯೆ ಇರಲಿಲ್ಲ, ನಾನು ಒಂದು ನಿಮಗೆ ಹೇಳ್ತೀನಿ, ಕಾಫಿ ಬೆಳೆಗಾರರಿಗೆ ನಾನು ಒಂದು ನಿಮಗೆ ಹೇಳ್ತೀನಿ, ಕಾಫಿ ಬೆಳೆಗಾರರಿಗೆ ಇತ್ತೀಚೆಗೆ ಹಲವಾರು ವಿದೇಶಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ.
ಮಾಡ್ತಕ್ಕಂಥದ್ದಕ್ಕೆ ದೇವೇಗೌಡರ ಕಾಲದಲ್ಲಿ ಅದೊಂದು ಕಾರ್ಯಕ್ರಮ ಜಾರಿಗೆ ಬಂದದ್ದು. ದೇವೇಗೌಡರ ಕಾಲದಲ್ಲಿ ಅದೊಂದು ಕಾರ್ಯಕ್ರಮ ಜಾರಿಗೆ ಬಂದದ್ದು. ಅವತ್ತಿಂದ ಏನು ಸಮಸ್ಯೆ ಇರಲಿಲ್ಲ. ಇತ್ತೀಚೆಗೆ ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರು ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರು
ಸಣ್ಣ ಸಣ್ಣ ವಿದೇಶಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ, ಸಣ್ಣ ಸಣ್ಣ ದೇಶಗಳಿಗೂ ಭೇಟಿ ಕೊಡ್ತಾ ಇದ್ದಾರೆ.
ಹಲವಾರು ದೇಶಗಳಿಗೂ ಭೇಟಿ ಕೊಡ್ತಾ ಇದ್ದಾರೆ. ಆ ದೇಶಗಳ ಜೊತೆಯಲ್ಲಿ ಒಂದು ಬೈಲ್ಯಾಟ್ರಲ್ ಅಗ್ರಿಮೆಂಟ್ಗಳು ಆಗ್ತಾ ಇದೆ. ಆ ದೇಶಗಳ ಜೊತೆಯಲ್ಲಿ ಒಂದು ಬೈಲ್ಯಾಟ್ರಲ್ ಅಗ್ರಿಮೆಂಟ್ಗಳು ಆಗ್ತಾ ಇದೆ.
ನಮ್ಮ ದೇಶದಲ್ಲಿ ಬೆಳೆಯತಕ್ಕಂಥ ನಮ್ಮ ರೈತರ,
ನಮ್ಮ ದೇಶದಲ್ಲಿ ಬೆಳೆಯತಕ್ಕಂಥ ನಮ್ಮ ರೈತರ
ಬೆಳೆ ಏನಿದೆ, ಕೆಲವು ದೇಶದಲ್ಲಿ
ಬೆಳೆ ಏನಿದೆ, ಯಾವುದೇ ರೀತಿಯ ತೆರಿಗೆಯನ್ನ ವಿಧಿಸದೆ, ಯಾವುದೇ ರೀತಿಯ ತೆರಿಗೆಯನ್ನ ವಿಧಿಸದೆ
ಕೆಲವು ದೇಶದಲ್ಲಿ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅನ್ನ ಮಾಡತಕ್ಕಂಥ ನಿಟ್ಟಿನಲ್ಲಿ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅನ್ನ ಮಾಡತಕ್ಕಂಥ ನಿಟ್ಟಿನಲ್ಲಿ ಕಂಡಿದ್ದಾರೆ ಪ್ರಧಾನಮಂತ್ರಿಗಳು.
ಕೆಲವು ದೇಶಗಳ ಜೊತೆನಲ್ಲಿ ಯಶಸ್ಸು ಕೆಲವು ದೇಶಗಳ ಜೊತೆನಲ್ಲಿ ಆ ಹಿನ್ನೆಲೆಯಲ್ಲಿ ಕೆಲವು ದೇಶಕ್ಕೆ ನೀವು ಕಾಫಿ ಬೆಳೆನ ಸರಬರಾಜು ಮಾಡಿದ್ರೆ,
ಯಶಸ್ಸು ಕಂಡಿದ್ದಾರೆ ಪ್ರಧಾನಮಂತ್ರಿಗಳು. ಆ ಹಿನ್ನೆಲೆಯಲ್ಲಿ ಕೆಲವು ದೇಶಕ್ಕೆ ನೀವು ಕಾಫಿ ಬೆಳೆನ ಸರಬರಾಜು ಮಾಡಿದ್ರೆ
ಬಹುಶಃ ತೆರಿಗೆ ಮುಕ್ತಿ ಪಡಿತೀರಿ ನೀವು. ಬಹುಶಃ ತೆರಿಗೆ ಇಂದ ಮುಕ್ತಿ ಪಡಿತೀರಿ ನೀವು.
ಇಲ್ಲ, ಹಲವಾರು ರೀತಿಯಲ್ಲಿ ಕೆಲವು ಡೆವಲಪ್ಮೆಂಟ್ಗಳಿದೆ, ಅದೆಲ್ಲ ನಾನು ಸುದೀರ್ಘವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ.
ಇಲ್ಲ, ಹಲವಾರು ರೀತಿಯಲ್ಲಿ ಕೆಲವು ಡೆವಲಪ್ಮೆಂಟ್ಗಳಿದೆ, ಅದೆಲ್ಲ ನಾನು ಸುದೀರ್ಘವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ.
ಒಂದು ನಿಮ್ಮಲ್ಲಿ
ಪ್ರಮುಖವಾಗಿ ಐದು ವಿಷಯಗಳ ಬಗ್ಗೆ ಪ್ರಮುಖವಾಗಿ ಐದು ವಿಷಯಗಳ ಬಗ್ಗೆ
ಒಂದು ನಿಮ್ಮಲ್ಲಿ ಪ್ರಸ್ತಾಪ ಮಾಡಿದ್ದೆ. ಒಂದು ಇಂಥದ್ದು ಸರ್ಫೇಸಿ, ಅದೇನು ಹೆಸರಿಟ್ಕೊಂಡವರೋ ಗೊತ್ತಿಲ್ಲ, ಇದು ಸರ್ಫೇಸಿ ಅದೇನು ಹೆಸರಿಟ್ಕೊಂಡವರೋ ಎರಡರಲ್ಲಿ ಬಂದಿದೆ, ನೀವು ಯಾರು ನನ್ನ ಮುಂದೆ ಎಂದು ಸಹ ಹೇಳಿಲ್ಲ.
ಪ್ರಸ್ತಾಪ ಮಾಡಿದ್ದೆ. ಒಂದು ಇಂಥದ್ದು ಸರ್ಫೇಸಿ, ಅದೇನು ಹೆಸರಿಟ್ಕೊಂಡವರೋ ಗೊತ್ತಿಲ್ಲ, ಇದು ಸರ್ಫೇಸಿ ಎರಡರಲ್ಲಿ ಬಂದಿದೆ, ನೀವು ಯಾರು ನನ್ನ ಮುಂದೆ ಎಂದು ಸಹ ಹೇಳಿಲ್ಲ.
ನನ್ನ ವಿಷಯ ಗೊತ್ತಿಲ್ಲ, ಇದು ಇವತ್ತೇ ಗೊತ್ತಾಗಿದೆ. ಯಾರು ಬೇಕಾದ್ರೆ ಒಬ್ಬ ಹುಡುಗ, ನನಗೆ ಹೇಳಿದ್ರು, ಅಣ್ಣ ಇದು ಒಂದೇನಾದ್ರೂ ಬದಲಾವಣೆ ಮಾಡದೇ ಇದ್ರೆ ನಮ್ಮ ರೈತರು ಉಳಿಯಲ್ಲ ಅಂತ.
ನನ್ನ ವಿಷಯ ಗೊತ್ತಿಲ್ಲ, ಇದು ಇವತ್ತೇ ಗೊತ್ತಾಗಿದೆ. ಯಾರು ಬೇಕಾದ್ರೆ ಒಬ್ಬ ಹುಡುಗ, ನನಗೆ ಹೇಳಿದ್ರು, ಅಣ್ಣ ಇದು ಒಂದೇನಾದ್ರೂ ಬದಲಾವಣೆ ಮಾಡದೇ ಇದ್ರೆ ನಮ್ಮ ರೈತರು ಉಳಿಯಲ್ಲ ಅಂತ
ಈಗ ನಮ್ಮ ಕಾಟೇಗೌಡರು ಹೇಳಿದ್ರು. ಈಗ ನಮ್ಮ ಮೊದಲನೇ ಕಂತು ಕಟ್ತಾ ಇದ್ರೆ NP ಆದ್ರೆ, ನೋಟಿಸು, ಎರಡನೇ ಕಂತು NP ಆದ್ರೆ, ಮೂರನೇ ಕಂತು ನಿಮ್ಮ ನೋಟಿಸು, ಎರಡನೇ ಕಂತು NP ಆದ್ರೆ, ಮೂರನೇ ಕಂತು ನಿಮ್ಮ ನೋಟಿಸು ಇಲ್ಲ, ಏನೂ ಇಲ್ಲ, ಯಾವನಿಗೋ ಮಾರಾಟ ಮಾಡಿ ನಿಮ್ಮ ಆಸ್ತಿನ ಕೆಟ್ಟ ಒಂದು
ಹೇಳಿ, ಮೊದಲನೇ ಕಂತು ಕಟ್ತಾ ಇದ್ರೆ NP ಆದ್ರೆ ನೋಟಿಸ್ ಇಲ್ಲ, ಏನು ಇಲ್ಲ, ಯಾವನಿಗೋ ಮಾರಾಟ ಮಾಡಿ ನಿಮ್ಮ ಆಸ್ತಿನ, ನಿಮ್ಮನ್ನು ಬೀದಿಗೆ ತಂದು ನಿಲ್ಲಿಸ್ತಕ್ಕಂಥ ಇದು ನಿಮ್ಮನ್ನು ಬೀದಿಗೆ ತಂದು ನಿಲ್ಲಿಸ್ತಕ್ಕಂಥ ಇದು ಕೆಟ್ಟ ಒಂದು
ನಾನು ಗಮನ ಎಳೆದಿದ್ದಾರೆ. ದಿನೇಶ್ ಅವರಿಗೆ ಒಂದು ಟೀಮು, ದಿನೇಶ್ ಅವರಿಗೆ ಟೀಮು ಇದಕ್ಕೆ ಏನಾದರೂ ಪರಿಹಾರ ಕಂಡುಹಿಡಿಯಲಿಕ್ಕೆ ಸಾಧ್ಯವಾಗ್ತಕ್ಕಂಥದ್ದು ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಪಡ್ತೀನಿ.
ಒಂದು ಟೀಮು, ಒಂದು ಬಂದ್ರೆ ಇದಕ್ಕೆ ಏನಾದರೂ ಪರಿಹಾರ ಕಂಡುಹಿಡಿಯಲಿಕ್ಕೆ ಸಾಧ್ಯವಾಗ್ತಕ್ಕಂಥದ್ದು ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಪಡ್ತೀನಿ.
ಹೆದರಬೇಕಾಗಿಲ್ಲ,
ಈಗ ಹಲವಾರು ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಗಳು,
ಹೆದರಬೇಕಾಗಿಲ್ಲ. ಈಗ ಹಲವಾರು ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಗಳು, PLI ಸ್ಕೀಮ್ಗಳಿವೆ.
ಈಗ ನಮ್ಮ ಇಲಾಖೆ ಈಗ ನಮ್ಮ ಇಲಾಖೆ
ಸಬ್ಸಿಡಿ ರೂಪದಲ್ಲಿ PLI ಸ್ಕೀಮ್ಗಳಿವೆ. ನೂರಾರು ಕೋಟಿ ಕೊಡ್ತೀವಿ.
ಸಬ್ಸಿಡಿ ರೂಪದಲ್ಲಿ
ನೂರಾರು ಕೋಟಿ ಕೊಡ್ತೀವಿ. ನಿಮಗೇನು ಕೊಡ್ತಾ ಇದೀವಿ ನಾವು?
ಕಾಡಗೋಡು
ನೀವು ಫಾರಿನ್ ಎಕ್ಸ್ಚೇಂಜು ನಿಮಗೇನು ಕೊಡ್ತಾ ಇದೀವಿ ನಾವು?
ಬಹುಶಃ 1.5 ಕೋಟಿ, ಬಹುಶಃ ಬಿಲಿಯನ್
ನೀವು ಫಾರಿನ್ ಎಕ್ಸ್ಚೇಂಜು ಒಂದು ಲಕ್ಷ 1.5 ಕೋಟಿ,
1.5 ಲಕ್ಷ ಬಿಲಿಯನ್ ಇರುತ್ತೆ ಎಕ್ಸ್ಪೋರ್ಟ್ ಆಗ್ತದೆ.
16,000 ಕೋಟಿ.
ಎಕ್ಸ್ಪೋರ್ಟ್ ಆಗ್ತದೆ 16,000 ಕೋಟಿ.
ಫಾರಿನ್ ಎಕ್ಸ್ಚೇಂಜು ನಮ್ಮ ದೇಶದ ಖಜಾನೆಗೆ ನೀವು ಎಷ್ಟು ತುಂಬಿಸ್ತಾ ಇದ್ದೀರಿ? ನೀವು ಫಾರಿನ್ ಎಕ್ಸ್ಚೇಂಜು ನಮ್ಮ ದೇಶದ ಖಜಾನೆಗೆ ನೀವು ಎಷ್ಟು ತುಂಬಿಸ್ತಾ ಇದ್ದೀರಿ?
ಇದರಲ್ಲಿ 3% ಇಂಟ್ರೆಸ್ಟ್ಗೆ ಲೋನ್ ಕೊಡಿ ಅಂತಕ್ಕಂಥದ್ದು ನಿಮ್ಮ ಇನ್ನೊಂದು ಬೇಡಿಕೆ.
ಇದರಲ್ಲಿ 3% ಇಂಟ್ರೆಸ್ಟ್ಗೆ ಲೋನ್ ಕೊಡಿ ಅಂತಕ್ಕಂಥದ್ದು ನಿಮ್ಮ ಇನ್ನೊಂದು ಬೇಡಿಕೆ.
ಬಹುಶಃ ನನ್ನ ಕೈಲಿದ್ದಿದ್ರೆ ನಾನು ಅಲ್ಲಿವರೆಗೂ ಕಾಯ್ತಾನೆ ಇರಲಿಲ್ಲ ಕೇಂದ್ರ ಸರ್ಕಾರ ನಾನು ಅಲ್ಲಿವರೆಗೂ ಕಾಯ್ತಾನೆ ಇರಲಿಲ್ಲ ಕೇಂದ್ರ ಸರ್ಕಾರ ತೀರ್ಮಾನದವರೆಗೆ.
ಬಹುಶಃ ರಾಜ್ಯ ಸರ್ಕಾರದ ತೀರ್ಮಾನದವರೆಗೆ. ನೀವು ಇಲ್ಲೇ 3% ಕೊಟ್ಬಿಡಿ ನೀವು ಫಾರಿನ್ ಎಕ್ಸ್ಚೇಂಜ್ 3% ಕೊಟ್ಬಿಡಿ.
ದುಡ್ಡಿಗೆ ಸಮಸ್ಯೆ ಇಲ್ಲ ಈ ದೇಶದಲ್ಲಿ ಇರಾಗ್ತದೆ.
3% ಇಂಟ್ರೆಸ್ಟ್ಗೆ ಯಥೇಚ್ಛವಾಗಿ 3% ದುಡ್ಡು ಯಥೇಚ್ಛವಾಗಿ ಈ ತುಂಬಿಸ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯ ಸ್ವಾರ್ಥ ಇಲ್ಲದೆ, ಈ ದೇಶದ ಸ್ವಾರ್ಥ ಇಲ್ಲದೆ ಈ ದೇಶದ
ದುಡ್ಡಿಗೆ ಸಮಸ್ಯೆ ಇಲ್ಲ ಈ ದೇಶದಲ್ಲಿ ಇರಾಗ್ತದೆ. ಈ ದೇಶದ ಈ ನಾಡಿನ ಜನತೆ ನೀವು, ಖಜಾನೆ ದೇಶದ ಈ ನಾಡಿನ ಜನತೆ ನೀವು ಖಜಾನೆ ತುಂಬಿಸ್ತಕ್ಕಂಥದ್ರಲ್ಲಿ ಯಾವುದೇ ಸಂಪತ್ತನ್ನು ಉಳಿಸಿರ್ತಕ್ಕಂಥವ್ರು ನೀವುಗಳು ಅನ್ನೋದು ನನ್ನ ಸಂಪತ್ತನ್ನು ಉಳಿಸಿರ್ತಕ್ಕಂಥವ್ರು ನೀವುಗಳು ಅನ್ನೋದು ಅದರಲ್ಲಿ ಎರಡನೇ ಮಾತಿಲ್ಲ.
ನನ್ನ ನಂಬಿಕೆ.
ಅದರಿಂದ ಈ 3% ಎರಡನೇ ಮಾತಿಲ್ಲ.
ಅದ್ರಲ್ಲಿ ಅದ್ರ ಬಗ್ಗೆನೂ ನಾನು ನಿಮ್ಮ ಜೊತೆಲಿದ್ದೇನೆ.
ಅದರಿಂದ ಈ 3% ಅದ್ರ ಬಗ್ಗೆನೂ ನಾನು ನಿಮ್ಮ ಜೊತೆಲಿದ್ದೇನೆ, ನಿಮ್ಮ ಜೊತೆಲಿದ್ದೇನೆ.
ಕಾರ್ಯರೂಪಕ್ಕೆ ತರ್ತಕ್ಕಂಥ ನಿಟ್ಟಿನಲ್ಲಿ
ಇದ್ರ ಬಗ್ಗೆನೂ ಕೇಂದ್ರ ಸರ್ಕಾರದಲ್ಲಿ ನಿರ್ಮಲಾ ಸೀತಾರಾಮನ್ ಅವರನ್ನ, ಕೇಂದ್ರ ಸರ್ಕಾರದಲ್ಲಿ ನಿರ್ಮಲಾ ಸೀತಾರಾಮನ್ ಅವರನ್ನ ಭೇಟಿಗೆ ಇದ್ರ ಬಗ್ಗೆನೂ ಚರ್ಚೆ ಮಾಡಿ ಸೆಪರೇಟ್ ಮಾಡೋಣ ಅಂತಕ್ಕಂಥದ್ದು ಒಂದು ಹೇಳ್ತೀನಿ.
ಕಾರ್ಯರೂಪಕ್ಕೆ ತರ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಜೊತೆಲಿದ್ದೇನೆ. ಇದ್ರ ಬಗ್ಗೆನೂ ಜನ ಬಂದ್ರೆ ಸಮಯ 20 ಜನ ಬಂದ್ರೆ
ಇದ್ರ ಬಗ್ಗೆನೂ ಚರ್ಚೆ ಮಾಡಿ ಸೆಪರೇಟ್ ಮಾಡೋಣ ಅಂತಕ್ಕಂಥದ್ದು ಒಂದು ಹೇಳ್ತೀನಿ.
ಅದ್ರ ಜೊತೆಗೆ
ಅದ್ರ ಜೊತೆಗೆ ಈ
ವನ್ಯಜೀವಿಗಳು ಮತ್ತು ಮಾನವನ ನಡುವೆ ನಡೀತಾ ಇರತಕ್ಕಂಥ ಈ ಸಂಘರ್ಷ ಇದೆಯಲ್ಲ,
ಈ ವನ್ಯಜೀವಿಗಳು ಮತ್ತು ಮಾನವನ ನಡುವೆ ನಡೀತಾ ಇರತಕ್ಕಂಥ ಈ ಸಂಘರ್ಷ ಇದೆಯಲ್ಲ,
ರಾಜೇಗೌಡರು ಹೇಳ್ದಂಗೆ 20 ಲಕ್ಷ 15 ಲಕ್ಷ ಕೊಡೋದ್ರಿಂದ ಜೀವ ವಾಪಸ್ ಬರಕ್ಕಾಗಲ್ಲ.
ರಾಜೇಗೌಡರು ಹೇಳ್ದಂಗೆ 20 ಲಕ್ಷ 15 ಲಕ್ಷ ಕೊಡೋದ್ರಿಂದ ಜೀವ ವಾಪಸ್ ಬರೋಕ್ಕಾಗಲ್ಲ.
ಈ ಜೀವ ಉಳಿಸೋದು ಹೇಗೆ ಅನ್ನೋದು ನೋಡ್ಬೇಕಲ್ಲ. ಈ ಜೀವ ಉಳಿಸೋದು ಹೇಗೆ ಅನ್ನೋದು ನೋಡ್ಬೇಕಲ್ಲ.
ನಾನು ಈ ರೈಲ್ವೆ ಗರ್ಡರ್ಸ್ ಏನಿದೆ, ಈ ರೈಲ್ವೆ ಗರ್ಡರ್ಸ್ ಏನಿದೆ ಅದನ್ನ ಇಡೀ ರಾಜ್ಯದಲ್ಲಿ ನಮ್ಮ ಕಾಡು ಪ್ರದೇಶ ಎಲ್ಲಿದೆ, ಆನೆಗಳ ಮೇಲೆ ಮತ್ತೆ ಅಲ್ಲಿಗೆ
ನಾನು ಅದನ್ನ ಇಡೀ ರಾಜ್ಯದಲ್ಲಿ ನಮ್ಮ ಕಾಡು ಪ್ರದೇಶ ಎಲ್ಲಿದೆ, ಆನೆಗಳು ಒಳಗಡೆ ಬರದೇ ಇರತಕ್ಕಂಥ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಹಲವಾರು ನಿಲ್ಲಿಸ್ಬಿಟ್ಟವ್ರೆ.
ಬಟ್ ಅದು ನಾನು ಹೋದ್ಮೇಲೆ ಮತ್ತೆ ಅಲ್ಲಿಗೆ ನಿಲ್ಲಿಸ್ಬಿಟ್ಟವ್ರೆ.
ಕೇಂದ್ರ ಸರ್ಕಾರದಲ್ಲೂ ದುಡ್ಡಿದೆ,
ನಮ್ಮ ಅರಣ್ಯ ಇಲಾಖೆ ಮಂತ್ರಿಗಳಿಗೆ ಮನವಿ ಮಾಡಿದ್ದೀನಿ 2-3 ಸಲ.
ಕೇಂದ್ರ ಸರ್ಕಾರದಲ್ಲೂ ದುಡ್ಡಿದೆ.
ಈ ವಿಷಯದಲ್ಲಿ ಒಂದು ಮಾನವರ ರಕ್ಷಣೆಯನ್ನು ಮಾಡತಕ್ಕಂಥ ನಿಟ್ಟಿನಲ್ಲಿ, ಒಂದು ಮಾನವರ ರಕ್ಷಣೆಯನ್ನು ಮಾಡತಕ್ಕಂಥ ನಿಟ್ಟಿನಲ್ಲಿ ಅದನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಿಮಗೆ ಅದನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಿಮಗೆ ಪ್ರಾಮಾಣಿಕವಾಗಿ ಸುಮ್ಮನೆ ಇಲ್ಲಿ ಭರವಸೆ ಕೊಟ್ಟು ಹೋಗೋದಲ್ಲ, ಪ್ರಾಮಾಣಿಕವಾಗಿ ಸುಮ್ಮನೆ ಇಲ್ಲಿ ಭರವಸೆ ಕೊಟ್ಟು ಹೋಗೋದಲ್ಲ, ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿ.
ಎಲ್ಲ ರೀತಿಯಲ್ಲೂ ಎಲ್ಲ ರೀತಿಯಲ್ಲೂ ವೈಜ್ಞಾನಿಕವಾಗಿ ನಾವೇನ್ ಮಾಡಬೇಕು, ವೈಜ್ಞಾನಿಕವಾಗಿ ನಾವೇನ್ ಮಾಡಬೇಕು, ಸಹಕಾರ ಕೊಡ್ತೇವೆ ಅಂತಕ್ಕಂಥ ಒಂದು ಮಾತು, ಸಹಕಾರ ಕೊಡ್ತೇವೆ ಅಂತಕ್ಕಂಥ ಒಂದು ಮಾತು, ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿ, ಇನ್ನ ದಿನೇಶ್ ಅವರೊಂದು ಮಾತು ಇಲ್ಲೆಲ್ಲಾದರೂ ಹಾಸನದಲ್ಲೋ ಒಂದು ಫರ್ಟಿಲೈಸರ್ ಫ್ಯಾಕ್ಟ್ರಿ
ಇನ್ನ ದಿನೇಶ್ ಅವರೊಂದು ಮಾತು ಇಲ್ಲೆಲ್ಲಾದರೂ ಹಾಸನ ಗೊತ್ತಾಯ್ತು. ನಾನು
ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಒಂದು
ಸ್ಟಾರ್ಟ್ ಮಾಡಬೇಕು ಅಂತಕ್ಕಂಥದ್ದು ಹೇಳಿ. ಅದ್ರ ಬಗ್ಗೆನೂ ನಮ್ಮ ಕೇಂದ್ರ ಸಚಿವರು ನಡ್ಡಾ ಅವರನ್ನ ಭೇಟಿ ಮಾಡೋಣ. ಎಷ್ಟರ ಮಟ್ಟಿಗೆ ಅದು ಮಾಡ್ಲಿಕ್ಕೆ ಅವಕಾಶ ಇದೆ,
ಚರ್ಚೆ ಮಾಡೋಣಂತವ್ರ ಹತ್ರ ಸಾಧ್ಯ ಆದರೆ ಬಹುಶಃ ಮಾಡಲಿಕ್ಕೆ ಅವಕಾಶ ಇದ್ರೆ ಅದರಲ್ಲೂ ನಾನು ನಿಮ್ಮನ್ನು ಕರ್ಕೊಂಡೋಗಿ ಚರ್ಚೆ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಿ. ಇನ್ನೊಂದು, ಈ ಎನ್ಕ್ರೋಚ್ಮೆಂಟ್ ಇದೆಯಲ್ಲ ಫಾರೆಸ್ಟ್ ಆಕ್ಟ್, ಒಂದು 2 ವರ್ಷ ಸಮಾಧಾನವಾಗಿದೆ. ಎಷ್ಟು ವರ್ಷದಿಂದ ನೀವು ಒದ್ದಾಡ್ತಾ ಇದ್ದೀರಿ ಈಗ? ಹಲವಾರು ವರ್ಷಗಳಿಂದ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ನಿಮಗೆ ತೊಂದರೆ ಕೊಡ್ತಾ ಇರೋದು ಗೊತ್ತಿದೆ ನನಗೆ. ನಾನೇ 2 ಬಾರಿ ಬಂದು ನಮ್ಮ ಕಳಸ ಭಾಗದಲ್ಲಿ, ಆಮೇಲೆ ಇನ್ನೊಂದು ಭಾಗ ರೈತರು ಉಳಿಸ್ಕೊಟ್ಟೆ, ಅವ್ರನ್ನ ಒಕ್ಕಲೆ ಬಸ್ತಾಗಿ. ಇದಕ್ಕೆ ಒಂದು ಸೊಲ್ಯೂಷನ್ನು ಕೋರ್ಟ್ನ ವ್ಯಾಪ್ತಿ ಒಳಗೆ ಇವತ್ತೇನು ತೀರ್ಪುಗಳಾಗಿದೆ. ಯಾಕೆಂದ್ರೆ ನಾವು ಅದನ್ನು ಹೊರತುಪಡಿಸಿ ಮಾಡೋಕ್ಕಾಗಲ್ಲ, ಸರ್ಕಾರಗಳ ಕೈಲಿ ಈ ಕಾನೂನಲ್ಲಿ ಮಾಡೋಕ್ಕಾಗಲ್ಲ. ಕೋರ್ಟ್ನ ಕನ್ವಿನ್ಸ್ ಮಾಡ್ಬೇಕು ನಾವು. ಕ್ಯಾಬಿನೆಟ್ ಅಲ್ಲಿ ಕೆಲವು ತೀರ್ಮಾನಗಳು ಆಗ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಒಂದು 2 ವರ್ಷ ನನಗೇನೋ ಒಂದು ನಂಬಿಕೆ ಇದೆ, ಭಗವಂತ 5ನೇ ಬಾರಿ ನನಗೆ ಜೀವ ಉಳಿಸಿದ್ದಾನೆ. 5ನೇ ಬಾರಿ ಬಹುಶಃ ಭೂಮಿ ಮೇಲೆ ನನಗಾದಂತ ಒಂದು ದೇಹದ ಮೇಲೆ ಆ ಪರಿಣಾಮ ಇದೆಯಲ್ಲ, ಭಗವಂತ ಉಳಿಸಿರೋದು ನನಗೆ. ಭಗವಂತ ಯಾಕೆ ಉಳಿಸ್ತಾ ಅಂತ ಬಹಳ ಬಹಳ ಸಾರಿ ಯೋಚನೆ ಮಾಡ್ತೀನಿ ನಾನು, ಯಾತಕ್ಕೆ ನಾನು ಉಳಿಸಿದ್ದಾನೆ ಅಂತ ಹೇಳಿ. ಇದೆಲ್ಲ ನನಗೆ ಯೋಚನೆ ಮಾಡಿದಾಗ ಏನೋ ನನ್ನಿಂದ ಈ ಒಂದು ಸಮಾಜದಲ್ಲಿ ಸಂಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ನನ್ನಿಂದ ಒಂದು 4 ಒಳ್ಳೆ ಕೆಲಸ ಆಗಬೇಕು ಅನ್ನೋದಕ್ಕೆ ಈ ಜೀವ ಉಳಿಸಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಆ ಹಿನ್ನೆಲೆಯಲ್ಲಿ ನಾನು ಎಂದೂ ಸಹ ಮುಖ್ಯಮಂತ್ರಿ ಆಗಬೇಕು ಅಂತ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಗಿದಿಲ್ಲ. ಯಾರು ದೇವಸ್ಥಾನಕ್ಕೆ ನಮ್ಮ ಅಭಿಮಾನಿಗಳು ನೀವು ಕರ್ಕೊಂಡು ಹೋದ್ರೆ ದೇವರ ನನ್ನಿಂದ ಒಂದು 4 ಜನಕ್ಕೆ ಒಳ್ಳೆ ಕೆಲಸ ಮಾಡ್ಸಪ್ಪ ಅಂತೀನಿ ಅಷ್ಟೆ. ಇಲ್ಲಿವರೆಗೆ ನಾನು ಕೇಳ್ತಾ ಇದ್ದಿದ್ದು, ದೇವಸ್ಥಾನಕ್ಕೆ ಹೋದ್ರೆ ನಮ್ಮ ತಂದೆ ತಾಯಿ ಇಬ್ಬರನ್ನ ಏನಾದ್ರೂ ಮಾಡೋರ ಆರೋಗ್ಯ ಸರಿಪಡಿಸಿ ಶತಾಯುಷಿ ಮಾಡ್ಬಿಡಪ್ಪ ಅವರಿಬ್ಬರನ್ನ ಅಂತ ಕೇಳ್ತಿದ್ದೆ. ಈಗ ನನ್ನ ಆರೋಗ್ಯನ ಸರಿಪಡಿಸಪ್ಪ ಅಂತ ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದ್ದೀನಿ ದೇವರ ಹತ್ರ. ಇಷ್ಟೇ ನನಗಿರೋದು. ಒಂದು ನಿಮಗೆ ಮಾತು ಕೊಡ್ತೀನಿ, ಆಕಸ್ಮಿಕವಾಗಿ ಹುಟ್ಟಿದ್ದೇವೆ ಭೂಮಿ ಮೇಲೆ. ನಾವು ಮತ್ತೆ ಈ ಭೂಮಿಗೆ ಹೋಗೋದಕ್ಕಿಂತ ಮುಂಚೆ ಈ ಸಮಸ್ಯೆಗಳು ಏನಿದೆ ನೀವು ಎದುರಿಸ್ತಾ ಇರ್ತಕ್ಕಂಥದ್ದು, ಈ ಸಮಸ್ಯೆಗಳಿಗೆ ಪರಿಹಾರ ತರತಕ್ಕಂಥದ್ದಕ್ಕೆ ಅದು 1 ವರ್ಷ 2 ವರ್ಷದ ಸರ್ಕಾರದಲ್ಲಿ ಆಗಲ್ಲ. 5 ವರ್ಷದ ಸರ್ಕಾರ ಇದ್ರೆ ನನಗೆ ನನ್ನದೇ ಆದಂಥ ಕೆಲವು ಅನುಭವ ಏನು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದೀನಿ. ನನ್ನ ರೈತರು ಕೈ ಒಡ್ಡದೆ, ನಮ್ಮ ಕಾಫಿ ಬೆಳೆಗಾರರು ಒಂದ್ ಕಡೆ ಇರಲಿ, ಅಲ್ಲಿ ಬೇರೆ ಕಡೆ ನೋಡ್ತಾ ಇದೀವಲ್ಲ, ಮೆಕ್ಕೆಜೋಳ ಬೆಳೆಯೋನು, ತೊಗರಿ ಬೆಳೆಯೋನು, ಉದ್ದು ಬೆಳೆಯೋನು ಕತೆ ಎಲ್ಲ ನೋಡ್ತಾ ಇದೀವಿ.
ಆ ಕೃಷಿ ವಲಯದಲ್ಲೂ ಯಾವುದೇ ಕಾರಣಕ್ಕೂ ಆ ರೈತನ ಆರ್ಥಿಕ ಶಕ್ತಿಯನ್ನು ಯಾವ ರೀತಿ ತುಂಬಬೇಕು ಅಂತಕ್ಕಂಥದ್ದು ನನ್ನ ಯೋಚನೆ ಇದೆ. 2,000 ರೂಪಾಯಿ ಮರಳಾಗಬೇಡಿ, ಕೈ ಜೋಡಿಸಿ ಮನವಿ ಮಾಡಿ. ಯಾರಪ್ಪನ ಮನೆ ದುಡ್ಡಿದು 2,000 ರೂಪಾಯಿ ಏನ್ ಮಾಡ್ತೀವಿ ಅದರಿಂದ? 2,000 ರೂಪಾಯಿನಲ್ಲಿ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಕ್ಕೆ ನಮ್ಮ ರಾಜಣ್ಣ ನಮ್ಮ ಬಗ್ಗೆ ಪ್ರೀತಿ ಇದೆ. ನಾನು ಸರ್ಕಾರದ ಕಾರ್ಯಕ್ರಮದ ಬಗ್ಗೆ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಏಕೆಂದ್ರೆ ನಮಗ್ ಬೇಕಾಗಿರೋದು ಶಾಶ್ವತವಾದಂಥ ಪರಿಹಾರ ತಂದುಕೊಡ್ಬೇಕು ಜನಕ್ಕೆ. ಪಂಚಾಯಿತಿಯ ಕೇಂದ್ರ ಕಚೇರಿನಲ್ಲಿ ಈ ರಾಜ್ಯದಲ್ಲಿ 5,600 700 ಪಂಚಾಯಿತಿಗಳಿವೆ. ಆ ಪಂಚಾಯಿತಿಯನ್ನ ಯಾವ ರೀತಿ ನಾವು ಶಕ್ತಿ ತುಂಬಿ ನನ್ನ ರೈತನಿಗೆ ಆ ಪಂಚಾಯಿತಿ ಮುಖಾಂತರ ಅವನು ಸಾಲಗಾರನಾಗದೆ ಬೇರೆಯವ್ರ ಹತ್ರ ಹೋಗಿ ಸರ್ಕಾರದಿಂದ ಅವನಿಗೆ ಯಾವ ರೀತಿ ಬದುಕನ್ನ ಕಲಿಸಬೇಕಾಗಿದೆ, ಗೋಡನ್ಗಳೇನು ಕಟ್ಟಬೇಕು, ಅಲ್ಲಿಂದ ಕೋಲ್ಡ್ ಸ್ಟೋರೇಜ್ಗಳನ್ನು ಯಾವ ರೀತಿ ಕಟ್ಟಬೇಕು, ಮಾರುಕಟ್ಟೆ ಯಾವ ರೀತಿ ಸೃಷ್ಟಿ ಮಾಡಿಕೊಡ್ಬೇಕು ರೈತನಿಗೆ, ಇದು ನಮಗೆ ಬೇಕಾಗಿರೋದು. ಅದಕ್ಕೋಸ್ಕರವಾಗಿ ನಾನು 5 ಕಾರ್ಯಕ್ರಮವನ್ನು, ಒಂದು ಶಿಕ್ಷಣ, ಒಂದು ಆರೋಗ್ಯ, ನನ್ನ ರೈತನ ಬದುಕು, ಅಲ್ಲಿಂದ ಮಕ್ಕಳ ಒಂದು ಕೆಲಸಕ್ಕೆ 9 ಇಂಡಸ್ಟ್ರಿಯಲ್ ಕ್ಲಸ್ಟರ್ ಮಾಡಿದ್ದೆ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ. ಅದನ್ನೆಲ್ಲ ನಿಲ್ಲಿಸಬಿಟ್ರು, ಒಂದು ಮುಂದುವರಿಯಲಿಲ್ಲ. ಇವತ್ತು ಆ ನಿಟ್ಟಿನಲ್ಲೇ ಇವತ್ತು ಕೆಲವು ಟಿವಿಗಳಲ್ಲಿ ನೀವು ನೋಡಿರ್ಬೋದು, ಪ್ರಧಾನಮಂತ್ರಿಗಳು ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಟು ಚೈನಾದ ದೇಶ 90% ಇವತ್ತು ರೇರ್ ಅರ್ತ್ ಮ್ಯಾಗ್ನೆಟ್ ಇದೆಯಲ್ಲ, ಕಂಟ್ರೋಲ್ ಅವರು ಇಟ್ಕೊಂಡಿದ್ದಾರೆ 90%. ಏಪ್ರಿಲ್ ತಿಂಗಳಿನಲ್ಲಿ ಚೈನಾ ಸರ್ಕಾರ ಅದನ್ನ ನಾವು ಇಂಡಿಯಾ ಕೊಡಕ್ ಸಾಧ್ಯ ಇಲ್ಲ ಅಂತೇಳಿ ತೀರ್ಮಾನ ಮಾಡ್ಕೊಂಡ್ರು. ಕೆಲವು ನಮ್ಮ ಆಟೋಮೊಬೈಲ್ ಇಂಡಸ್ಟ್ರಿಯವ್ರು ಬಂದು ನನ್ನ ಹತ್ರ ಅವರ ಕಷ್ಟಗಳು ಹೇಳ್ಕೊಂಡಾಗ ನಾವೇ ಯೋಚನೆ ಮಾಡಿ ನನ್ನ ಇಲಾಖೆಯಿಂದ ತೀರ್ಮಾನ ಮಾಡಿ ಇವತ್ತು ಪ್ರೊಡಕ್ಷನ್ ನಾವು ಇಂಡಿಯಾದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಪ್ರಧಾನಮಂತ್ರಿಗಳ ಜೊತೆ ಚರ್ಚೆ ಮಾಡಿದ ಮೇಲೆ ಇವತ್ತು 7,280 ಕೋಟಿ ವೆಚ್ಚದಲ್ಲಿ ನಮ್ಮ ಇಲಾಖೆಯಿಂದ 5 ಕಂಪನಿಗಳಿಗೆ ಅವಕಾಶ ಕೊಡ್ತಾ ಇದ್ದೇವೆ ಈ ಪ್ರೊಡಕ್ಷನ್, ಮ್ಯಾಗ್ನೆಟ್ ಪ್ರೊಡಕ್ಷನ್. ಚೈನಾ ನಾವು ಕೈ ಬೇಡತಕ್ಕಂಥ ಪರಿಸ್ಥಿತಿ ಬೇಡ ಅಂತ. ಅದರಿಂದ ನಾನು ಒಂದು ಮಾತು ಹೇಳ್ತೇನೆ, ರಾಜಕೀಯ ಮುಗಿದೇ ಹೋಯ್ತು, ಕುಮಾರಸ್ವಾಮಿದು, ದೇವೇಗೌಡರದ್ದು, ಜನತಾದಳದ್ದು 15 ಸೀಟ್ ಗೆದ್ರು, 17 ಸೀಟ್ ಗೆದ್ರು, ಮುಗಿದೋಯ್ತು ಅಂತಿದ್ರು. ಯಾರಾದ್ರೂ ನಾನು ಕೇಂದ್ರದಲ್ಲಿ ಮಂತ್ರಿ ಆಗ್ತೀನಿ ಅಂತ ಯಾರಾದ್ರೂ ಕನ್ಸ್ಕೊಂಡಿದ್ರು? ನಾನೇ ಕನ್ಸ್ಕೊಂಡಿರ್ಲಿಲ್ಲ. ಮತ್ ನನಗೆ ಒಂದ್ ರೀತಿ ಮತ್ತಿನ್ನೊಂದು ಲಾಟ್ರಿ ಹೊಡೆದಿದೆ.
ಆ ಲಾಟ್ರಿ ಹೊಡೆದಿದ್ದು ನಿಮ್ಗೆ ಅದನ್ನು ಕೊಟ್ಬಿಡ್ತೀನಿ, ನಾನೇನು ಇಟ್ಕೊಳ್ಳಲ್ಲ, ಜನಕ್ಕೆ ಕೊಡ್ತೀನಿ. ನನ್ನ ಮೇಲೆ ವಿಶ್ವಾಸ ಇಡಿ. ಇವತ್ತು ಕರೆದು ನನ್ನ ಮೇಲೆ ನಂಬಿಕೆ ಇಟ್ಟು ಹಲವಾರು ನಮ್ಮ ಮುಖಂಡರು ನಿಮ್ಮ ಕಷ್ಟ ಸುಖ ಏನು ಹೇಳ್ತೀರಿ, ನಿಮ್ಮ ಜೊತೆಲಿದ್ದೇನೆ, ಎಷ್ಟು ಸಾಧ್ಯವೋ ಅಷ್ಟು ಬಗೆಹರಿಸ್ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಮುಂದೆ ನನ್ನ ಜವಾಬ್ದಾರಿ. ನನ್ನ ಬಗ್ಗೆ ವಿಶ್ವಾಸ ಇಡಿ ಅಂತಕ್ಕಂಥ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿ ಮನವಿ ಮಾಡಿ ಇವತ್ತು ನಮ್ಮ ಎಲ್ಲ ನಮ್ಮ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಕಾಫಿ ಪ್ಲಾಂಟರ್ಗಳ ಬದುಕಿಗೆ ಸಂಶೋಧನೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಿಮ್ಮ ಕಾರ್ಯಕ್ರಮಗಳು ನಡೀಲಿ ಅಂತಕ್ಕಂಥ ಶುಭ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ರೈತರ ನಾಯಕ, ರೈತರ
जहां पर रखा गया है।
माननीय प्रधानमंत्री महोदय, आपके स्वागत हेतु आज स्टेडियम में चाय जनगोष्ठी के 8000 से अधिक कलाकार आपके समक्ष नृत्य प्रस्तुत करने तथा आपका आशीर्वाद प्राप्त करने के लिए उत्सुकता से सज्ज है।
हजारों की संख्या में कलाकार वहां पर मौजूद हैं और प्रधानमंत्री इस वक्त वहां पर पहुंच चुके हैं। बहुत ही महत्वपूर्ण ये कार्यक्रम है और इस कार्यक्रम में हजारों की संख्या में वहां पर कलाकार पहुंच चुके हैं।
हम आपसे अनुरोध करते हैं कि आप कलाकारों का परिदर्शन कर उन्हें अपना स्नेहाशीष प्रदान करें। माननीय प्रधानमंत्री जी।